Hi hello friends, good morning, welcome back to my channel. ಇವತ್ತು ನಾನು ಮತ್ತು ರೀಟಮ್ಮ ಮತ್ತು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ. ಹೊರಗಡೆ ಅಂದರೆ ಎಲ್ಲೋ ಅಲ್ಲ, ಒಂದು ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಮತ್ತು ಒಬ್ಬ ಇಂಪಾರ್ಟೆಂಟ್ ವ್ಯಕ್ತಿನ ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ನಿಮ್ಗೆ ಯಾರು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ, ಲಾಸ್ಟ್ವರೆಗೂ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈಗ ನಾವು ಹುಸ್ಕೂರ್ ಹತ್ರ ಹೋಗ್ತಾ ಇದ್ದೀವಿ. ಅಂದರೆ ಎಲೆಕ್ಟ್ರಾನಿಕ್ ಸಿಟಿ ಆದಮೇಲೆ ಹುಸ್ಕೂರ್ ಗೇಟ್ ಅಂತ ಬರುತ್ತೆ, ಆ ಏರಿಯಾಗೆ ಹೋಗ್ತಾ ಇದ್ದೀವಿ. ಏನು ಅಂತ ಹೇಳಿದ್ರೆ, ಒಬ್ಬರು ಮನೆ ಫಂಕ್ಷನ್ ಇದೆ, ಗೃಹ ಪ್ರವೇಶ, ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಯಾರು ಅಂತ ಹೇಳ್ಬಿಟ್ಟು ನಿಮಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು. ಯಾರು ಅಂತ ನೀವು ಯೋಚನೆ ಮಾಡ್ತಿರ್ಬೋದು, ಬಟ್ ನಿಮಗೆಲ್ಲ ಅವ್ರಿಗೆ ಗೊತ್ತು ಯಾರು ಏನು ಎತ್ತ ಅಂತ ಹೇಳಿ. ಬಟ್ ನಿಮಗೆ ಅಲ್ಲಿ ಒಳಗಡೆ ಹೋದ್ಮೇಲೆ ಅವ್ರ ಮುಖ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಯಾರಿದು, ಯಾರ ಮನೆ ಗೃಹ ಪ್ರವೇಶ ಅಂತ ಹೇಳಿ. ಸೊ ಅಲ್ಲಿವರೆಗೂ ಹೇಳಬಾರ್ದು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಇವ್ರು ಬಂದ್ಬಿಟ್ಟು ಅಪಾರ್ಟ್ಮೆಂಟ್ ತೊಗೊಂಡಿದ್ದಾರೆ, ಅಪಾರ್ಟ್ಮೆಂಟಲ್ಲಿರೋದು, ಈಗ ರೀಸೆಂಟಾಗಿ ತೊಗೊಂಡಿರೋದು. ಸೊ ಹೋಗ್ತಾ ಇದ್ದೀವಿ. ಅಪಾರ್ಟ್ಮೆಂಟಲ್ಲಿ ಫಸ್ಟ್ ಫ್ಲೋರ್ನಲ್ಲಿ ಇವರು ಏನಪ್ಪ ಫ್ಲ್ಯಾಟ್ನ ತೊಗೊಂಡಿದ್ದಾರೆ. ಇವ್ರು ಯಾರು ಏನು ಎತ್ತ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ, ತಿಳಿಸ್ತೀನಿ. ಈಗ ನಾನು ಒಳಗಡೆ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ಈಗ ನಿಮ್ಗೆ ಗೊತ್ತಾಗುತ್ತೆ ಇದು ಯಾರ ಮನೆ ಅಂತ ಹೇಳಿ. ಅಫ್ಕೋರ್ಸ್ ಹೌದು, ಇದು ಜನನಿ ಮ್ಯಾಮ್ ಅವ್ರ ಮನೆ. ಅಂದರೆ ಜನನಿ ಮ್ಯಾಮ್ ಇದ್ದಾರಲ್ಲ, ಅವ್ರ ತಮ್ಮನ ಮನೆ ಇದು, ಅವ್ರು ತೊಗೊಂಡಿರೋ ಮನೆ ಇದು. ಅವ್ರ ಮನೆ ಗೃಹ ಪ್ರವೇಶಕ್ಕೆ ನಾವು ಹೋಗಿದ್ದೀವಿ. ಅಂದರೆ ಜನನಿ ಮ್ಯಾಮ್ ಮನೆ ಆಲ್ರೆಡಿ ಇದೆ ಬೇರೆ ಏರಿಯಾದಲ್ಲಿ. 3 years 4 years back ಅವರು ಮನೆ ಗೃಹ ಪ್ರವೇಶ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಅವ್ರ ತಮ್ಮನ ಮನೆ. ಅವ್ರ ತಮ್ಮನ ಮನೆ ಈಗ ರೀಸೆಂಟಾಗಿ ತೊಗೊಂಡಿರೋದು. ಸೊ ಅದಕ್ಕೋಸ್ಕರ ಗೃಹ ಪ್ರವೇಶ ಇತ್ತು ಅಂತ ಹೇಳ್ಬಿಟ್ಟು ಕರೆದಿದ್ರು, ಅದಕ್ಕೋಸ್ಕರ ಹೋಗಿದ್ದೀವಿ ಅಷ್ಟೇ. ಮನೆ ಹೇಗಿದೆ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕದಾಗಿ ನಿಮಗೆ ವೀಡಿಯೋ ಮಾಡಿ ಹಾಕೋಣ ಅಂತ ಹೇಳಿ ಈ ವಿಡಿಯೋನ ಮಾಡಿ ಹಾಕ್ತಾಯಿದ್ದೀನಿ. ಹಾಲ್ ನೋಡೋಲ್ಲ ಎಷ್ಟಿದೆ ಅಂತ ಹೇಳಿ. ಮತ್ತು ಇದು ಕಿಚನು. ಕಿಚನ್ಗೆ ಇನ್ನೂ ಇಂಟೀರಿಯರ್ ಏನೂ ಹಾಕ್ಸಿಲ್ಲ. ಇವ್ರ ಕಡೆ ಏನಂದರೆ ಫಸ್ಟೇ ಫುಲ್ ಫಿನಿಶಿಂಗ್ ಮಾಡಬಾರ್ದು ಅಂತ ಹೇಳಿ ಇವ್ರ ಕಡೆ ಇರೋದು. ಅದಕ್ಕೋಸ್ಕರ ಇವರು ಜಾನಿ ಮ್ಯಾಮ್ ಬಂದ್ಬಿಟ್ಟು ತಮಿಳ್ನಾಡವರು. ಸೊ ಅದಕ್ಕೋಸ್ಕರ ಅವ್ರ ಶಾಸ್ತ್ರ ಸಂಪ್ರದಾಯ ಏನಿದೆ ಆ ಥರ ಮಾಡ್ತಾರೆ. ಫಸ್ಟ್ ಫುಲ್ ಫಿನಿಶಿಂಗ್ ಮನೆ ಆಗಬಾರ್ದು, ಅದಕ್ಕಿಂತ ಮುಂಚೆನೇ ಗೃಹ ಪ್ರವೇಶ ಮಾಡಬೇಕು. ಮನೆ ಫಿನಿಶಿಂಗ್ ಗೃಹ ಪ್ರವೇಶ ಆದಮೇಲೆ ಮನೆ ಫಿನಿಶಿಂಗ್ನ ಮಾಡ್ತಾರೆ. ಸೊ ಆವಾಗಲೂ ಯಾವಾಗಾದರೂ ನಾವು ಅವ್ರ ಮನೆಗೆ ಹೋದಾಗ ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ, ಅಂದರೆ ಇಂಟೀರಿಯರ್ ಆದಮೇಲೆ ಅವ್ರ ಮನೆ ಯಾವ ಥರ ಇದೆ ಏನು ಅಂತ ಹೇಳಿ. ಮತ್ತು ಇದು ಯುಟಿಲಿಟಿ ಅಂತೂ ತುಂಬ ದೊಡ್ಡದಾಗಿ ಕೊಟ್ಟಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು, ಇಷ್ಟು ದೊಡ್ಡದಾಗಿದೆಯಲ್ಲ ಅಂತ ಅನ್ನಿಸ್ತಾ ಇತ್ತು. ಹಾಲು ಅಷ್ಟೇ ತುಂಬ ದೊಡ್ಡದಾಗಿದೆ. ಇದು ಬಂದುಬಿಟ್ಟು 2 BHK ಮನೆ. ಇದು ಅವ್ರ ಅಮ್ಮ, ಜಾನಿ ಮಾಮ ಅವ್ರ ಅಮ್ಮ ಇರೋದು. ಜಾನಿ ಮಾಮ ಅಮ್ಮನ ಸೀರೆ ನಂಗೆ ತುಂಬ ಇಷ್ಟ ಆಯಿತು, ಒಂಥರ ಚೆನ್ನಾಗಿದೆ, ರೇರ್ ಕಲರ್ ಅಂತಲೇ ಹೇಳ್ಬೋದು. ಮತ್ತು ಇದು ಬಂದ್ಬಿಟ್ಟು ಮಾಸ್ಟರ್ ಬೆಡ್ರೂಮ್ ಇರೋದು. ಇಲ್ಲಿ ಬಂದ್ಬಿಟ್ಟು ಎಲ್ಲ ಫಿನಿಶಿಂಗ್ ಫಿಟ್ಟಿಂಗ್ ಎಲ್ಲ ಆಗೋಗಿದೆ. ಎಲ್ಲ ಜಾಗ್ವಾರ್ ಅಥವಾ ಸೆರಾದೇನೋ ಹಾಕಿದ್ರು, ನನಗೆ ಹೆಸರು ನೆನಪಿಲ್ಲ ಅಷ್ಟಾಗಿ. ಇಲ್ಲಿ ಬಂದ್ಬಿಟ್ಟು ಅಷ್ಟಲಕ್ಷ್ಮಿಗಳನ್ನ ಪೂಜೆಗಳನ್ನ ಮಾಡಿದರು. ಅಷ್ಟಲಕ್ಷ್ಮಿ ಪೂಜೆ ಯಾವ ಥರ ಮಾಡ್ತಾರೆ ಅಂತ ನಿಮಗೆಲ್ಲ ಗೊತ್ತಿರುತ್ತೆ.
ಮನೆ ಗೃಹ ಪ್ರವೇಶ ಮಾಡುವಾಗ ಯಾವ ಥರ ಮಾಡ್ತಾರೆ ಅಂತ ಹೇಳಿ ಅಷ್ಟಲಕ್ಷ್ಮಿಗಳನ್ನ ಕೂರಿಸಿದ್ರು. ಮತ್ತು ಇದು ಬಂದ್ಬಿಟ್ಟು ಇನ್ನೊಂದು ರೂಮು. ಈ ರೂಮಲ್ಲಿ ಎಲ್ಲ ಸ್ವಲ್ಪ ಐಟಮ್ಸ್ ಎಲ್ಲ ಇಟ್ಕೊಂಡಿದ್ರು. ಮತ್ತು ಇಲ್ಲಿ ಬಂದ್ಬಿಟ್ಟು ಈ ರೂಮಲ್ಲಿ ನವಗ್ರಹ ಪೂಜೆನ ಮಾಡಿದರು. ಇದು ಅಟ್ಯಾಚ್ ಬಾತ್ರೂಮ್ ಏನಿಲ್ಲ, ಒಂದು ಸಿಂಗಲ್ ರೂಮು ಅಷ್ಟೇ. ಬಾತ್ರೂಮ್ ಬಂದ್ಬಿಟ್ಟು ಒಂದು ಸಿಂಗಲ್ ರೂಮ್ ಮತ್ತು ಒಂದು ಸಿಂಗಲ್ ಬಾತ್ರೂಮ್ನ ಸಪ್ರೇಟಾಗಿ ಮಾಡಿಸಿದ್ದಾರೆ. ಇದು ಬಂದ್ಬಿಟ್ಟು ನವಗ್ರಹ ಪೂಜೆ ಮಾಡಿದಾರಲ್ವ. ಮತ್ತು ಇದು ಬಂದ್ಬಿಟ್ಟು ಕಾರ್ತಿ ಅವರ ವೈಫ್, ಅಂದರೆ ಜಾನಿ ಮಮ್ಮಿ ಇದ್ದಾರಲ್ಲ, ಅವ್ರ ತಮ್ಮನ ಹೆಂಡತಿ. ಅವ್ರನ್ನ ನಿಮ್ಗೆ ಕ್ಲಿಯರಾಗಿ ತೋರಿಸ್ತೀನಿ, ನಿಮಗೆ ಸರಿಯಾಗಿ ವೀಡಿಯೋದಲ್ಲಿ ಹಾಕಿಲ್ಲ ಅಷ್ಟೇ. ಮತ್ತು ಇದು ಬಂದು ವಾಶ್ರೂಮು. ವಾಶ್ರೂಮ್ ಫಿಟ್ಟಿಂಗ್ಸ್ ಎಲ್ಲ ಆಗಿದೆ, ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಲ್ವ. ವಾಶ್ರೂಮ್ ಅಷ್ಟೇ ತುಂಬ ಚೆನ್ನಾಗಿ ದೊಡ್ಡದಾಗಿ ಮಾಡಿದರು. ಆಲ್ಮೋಸ್ಟು ತುಂಬ ಸ್ಪೇಷಿಯಸ್ ಆಗಿ ಇತ್ತು ಅಂತಲೇ ಹೇಳ್ಬೋದು. ಮತ್ತು ನಾನು ಜಯನಿ ಮಮ್ಮು ಮತ್ತು ರೀಟಾ ಮಮ್ಮು ವೀಡಿಯೋ ಮಾಡ್ಕೊತಾ ಇದ್ವಿ. ವೀಡಿಯೋ ಮಾಡುವಾಗ ಮ್ಯಾಮ್ ಏನು ಮೇಡಮ್ ಇದು ಗೋಲ್ಡಾ ಅಂತ ಕೇಳಿದ್ವಿ. ಅದಕ್ಕೆ ಥೂ ಕೇಳ್ತಿದ್ಯಲ್ಲ ಅಂತ ಹೇಳಿದ್ರು. ಮ್ಯಾಮ್ ನಿಜವಾಗ್ಲೂ ಗೋಲ್ಡಾ ಅಂತ ಹೇಳಿದ್ವಿ. ಹೌದು 916 ನೋಡು ಅಂತ ಹೇಳಿದ್ರು. ಸರಿ ಅಂತ ಚೆಕ್ ಮಾಡ್ಕೊಂಡ್ವಿ. ಅಂದರೆ ಅವ್ರು ತೊಗೊಂಡಿರೋದು ನನಗೆ ಗೊತ್ತಿತ್ತು, ಗೋಲ್ಡ್ ತೊಗೊಂಡಿರೋದು. ಆ ಫೋಟೋ ಎಲ್ಲ ತೋರಿಸಿದ್ರು. ಬಟ್ ನಾನು ರಿಯಲಾಗಿ ನೋಡಿರಲಿಲ್ಲ, ಫಸ್ಟ್ ಟೈಮ್ ನಾವು ನೋಡ್ತಾ ಇರೋದು. ಏನನ್ಸುತ್ತೆ ನನಗೆ ಪರ್ಸ್ನಲಾಗಿ ಏನನ್ಸುತ್ತೆ, ಒಂದು ಸ್ವಲ್ಪ ಯೆಲ್ಲೋಯಿಶ್ ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಗೋಲ್ಡ್ಗೆ ಅಂತ ಅನಿಸುತ್ತೆ ಅಂತ ಹೇಳಿದೆ. ಹ್ಞೂ ಹೌದು, ಮತ್ತು ಫಸ್ಟ್ ಟೈಮ್ ಅಲ್ವಾ ಹಾಕಿರೋದು, ಅದಕ್ಕೋಸ್ಕರ ಒಂದು ಸರಿನೂ ಹಾಕಿಲ್ಲ, ಕಲರ್ ಏನೋ ಅದಕ್ಕೆ ಬ್ರೈಟಾಗಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರು. ಹೌದು ಇರ್ಬೋದು ಅಂತ ಹೇಳಿದ್ವಿ. ಮತ್ತು ನಾವು ಯಾವ ಥರ ಬಂದ್ವಿ ಏನು ಇತ್ತ ಅಂತ ಹೇಳ್ಬಿಟ್ಟು ಕೇಳ್ತಾಯಿದ್ರು. ನಾವು ಆ್ಯಕ್ಚುಲಿ ಬಸ್ಸಲ್ಲಿ ಬರಬೇಕಿತ್ತು ಅಂತ ಅಂದ್ಕೊಂಡ್ವಿ. ಆಮೇಲೆ ಇಮಿಡಿಯೇಟ್ ಗಾಡೀಲಿ ಹೋಗೋಣ, ಗಾಡೀಲಿ ಹೋದರೆ ಒಳಗಡೆ ಎಲ್ಲ ಅಂದರೆ ತುಂಬ ದೂರ ಇದ್ದರೆ ಆಟೋ ಗೀಟೋ ಸಿಗೋದು ಕಷ್ಟ ಆಗುತ್ತೆ ಅಂತ ಹೇಳಿ ಗಾಡೀಲಿ ಬಂದ್ವಿ ಅಂತೆಲ್ಲ ಹೇಳಿದ್ವಿ. ಸರಿ ಅಂತ ಹೇಳ್ಬಿಟ್ಟು ಮಾತು ಒಂದು ಅರ್ಧ ಗಂಟೆ 1 ಅವರ್ ನಾವು ಅವ್ರ ಜೊತೆ ಮಾತಾಡ್ತಾ ಇದ್ವಿ. ಮತ್ತು ಇವ್ರು ಬಂದ್ಬಿಟ್ಟು ಸುಪ್ಪಿ ಅಂತ ಹೇಳಿ ಜಾನಿ ಮಾಮ್ ಇದ್ದಾರಲ್ಲ ಅವ್ರ ತಂಗಿ, ಮತ್ತು ಇವ್ರು ಬಂದ್ಬಿಟ್ಟು ಜಾನಿ ಮಾಮ್ ಇದ್ದಾರಲ್ಲ ಅವ್ರ ಹಸ್ಬೆಂಡು. ನಾನು ಅವ್ರನ್ನ ಪಪ್ಪ ಪಪ್ಪ ಅಂತ ಕರೀತಾ ಇರ್ತೀನಿ. ಅವ್ರಿಗೆ ಹೇಳ್ತಾ ಇದ್ದೆ, ನಾನು ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾವು ಎಲ್ಲಿ ಹೋಗ್ತೀವಿ ಎಲ್ಲಿ ಬರ್ತೀವಿ ಅಂತ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಜಾನಿ ಮಾಮ್ ಲೈಟಾಗಿ ನನ್ನ ಗುರಾಯಿಸ್ತಾ ಇದ್ರು, ಇರಲಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ. ಆಮೇಲೆ ಸುಪ್ಪಿ ಅಕ್ಕ ಹೊರಟರು, ಅವ್ರಿಗೆ ಬಾಯ್ ಮಾಡೋದು ಹೇಳಿದ್ವಿ. ಬಾಯ್ ಮಾಡಿಬಿಟ್ಟು ನಾವು ಮತ್ತೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿದ್ವಿ. ಆಲ್ಮೋಸ್ಟ್ ಒಂದು 2:30-3 ಗಂಟೆ ತನಕ ಕುತ್ಕೊಂಡು ಮಾತಾಡಿ ಆದಮೇಲೆ ನಾವು ಮತ್ತೆ ಗಣೇಶ ಹೋಮ ಆಗಿರ್ಬೋದು, ಲಕ್ಷ್ಮಿ ಆಗಿರ್ಬೋದು ಕೂರಿಸಿದ್ರಲ್ವ, ಸೊ ಅವ್ರಿಗೆ ಪೂಜೆ ಮಾಡಿಕೊಂಡು ಅವ್ರಿಗೆ ಅಕ್ಷತೆ ಎಲ್ಲ ಹಾಕಿ ನಾವು ಅರ್ಶಿನ ಕುಂಕುಮ ತೊಗೊಂಡು ಮತ್ತು ಹೋಮ ಮಾಡಿಸಿದ್ರಲ್ಲ, ಹೋಮದ ಕುಂಡದಲ್ಲಿ ವಿಭೂತಿ ಎಲ್ಲ ತೊಗೊಂಡು ಹಚ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ತಾ ಇದ್ವಿ.
ಆಮೇಲೆ ನಾವು ಊಟಕ್ಕೆ ಅಂತ ಹೇಳಿ ಹೊರಟ್ವಿ. ನಂಗೆ ಸ್ಟೆಪ್ಸಲ್ಲಿ ಹೋಗ್ತಾ ಇದ್ವಿ, ಸ್ವಲ್ಪ ಲಿಫ್ಟ್ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳ್ಬಿಟ್ಟು ಸ್ಟೆಪ್ಸಲ್ಲಿ ಕರ್ಕೊಂಡೋದ್ರು. ಈ ಥರ ಸ್ಟೆಪ್ಸ್ ನಂಗೆ ತುಂಬ ಇಷ್ಟ ಆಯಿತು, ಒಂಥರ ಡಿಫ್ರೆಂಟಾಗಿ ಯುನಿಕ್ ಆಗಿದೆ ಅಂತ ಅನ್ನಿಸ್ತು. ಅದಕ್ಕೆ ಅದ್ರದ್ದು ಒಂದು ವೀಡಿಯೋ ಮಾಡಿಕೊಂಡೆ. ಯಾರಿಗಾದ್ರೂ ಯೂಸ್ ಆಗ್ಬೋದು, ಇಲ್ಲ ಯುನಿಕ್ ಆಗಿದೆಯಲ್ಲ ಅಂತ ಹೇಳಿ ನನಗೂ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿಕೊಂಡೆ. ಸರಿ ಬಂದ್ಬಿಟ್ಟು ಇದು ಮೇಲ್ಗಡೆ ಫ್ಲೋರಲ್ಲಿ ಏನೋ ಊಟದ ಹಾಲು ಮತ್ತು ಫಂಕ್ಷನ್ ಹಾಲ್ ಇದೆ. ಸೊ ಊಟದ ಹಾಲ್ಗೆ ಅಂತ ಹೇಳ್ಬಿಟ್ಟು ನಾವು ಹೋದ್ವಿ, ಊಟ ಮಾಡಿಕೊಂಡು ವಾಪಸ್ ಬಂದ್ವಿ. ಸಾರಿ, ಊಟದ ನಾನು ಯಾವುದೂ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಯಾಕಂದರೆ ಮಾತಾಡಿಕೊಂಡು ಟೈಮ್ ಆಗಿಬಿಡುತ್ತೆ, ನಾನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಅದಕ್ಕೋಸ್ಕರ ಅಷ್ಟೇ.
ಶುದ್ಧ.
ನನಗೆ ಸಮೃದ್ಧಿ ಎಲ್ಲ ತುಂಬಿರುತ್ತೆ ಅಂತ ಆಶಿಸ್ತೀನಿ.
ಇದಕ್ಕೆ ಏನಾದ್ರು
ಸಮೃದ್ಧಿ.
ಫಸ್ಟ್ ಅದು ಅದಕ್ಕೆ ಏನು ಮೀನಿಂಗ್ ಅಂತ ಹಂಗೆ ತಮಿಳಲ್ಲಿ ಎಕ್ಸ್ಪ್ಲೈನ್ ಮಾಡಿ.
ಮೇಡಮ್, ಸುಖ ಅಂದ್ರೆ ಖುಷಿ, ಸಮೃದ್ಧಿ ಅಂದ್ರೆ ಸಂಪತ್ತು. ಓಕೆ, ಅರ್ಥ ಆಯ್ತಾ? ನಮ್ ಕಡೆ
ದುಡ್ಡಾ? ದುಡ್ಡಾ? ಹಾಂ, ಅದು ಓಕೆ ಓಕೆ.
ಎಲ್ಲ ಚಿನ್ನ ಆಗಿರ್ಬೋದು, ಒಡವೆ ಆಗಿರ್ಬೋದು, ದುಡ್ಡಾಗಿರ್ಬೋದು, ಏನಾದ್ರೂ ಅಷ್ಟೇ.
ஹாப்பியா சந்தோஷமா இதே மாதிரி இன்னும் நிறைய
ಅದಿಕ್ ಅಂದ್ರೆ ಅಕ್ಷಯ ಪಾತ್ರೆ ಮೇಡಮ್, ಅಕ್ಷಯ ಪಾತ್ರೆ ಇಲ್ವಾ?
ಅವ ವಿಡಿಯೋಕ್ಕೋಸ್ಕರ பேசுகிற ಇರು ಮೇಡಮ್.
ಅಕ್ಷಯ ಪಾತ್ರೆ ಹತ್ರ ಮಕ್ಳಿ ಅಂತ ಹಾಲ್ ತರ.
ಸರಿ, ಈಗ ಇದು ರೆಕಾರ್ಡ್ ಆಗಿದೆ ಅಂತ ಒಂಚೂರು ಚೆಕ್ ಮಾತ್ರ ಮಾಡಿಬಿಡು.
ಅವ್ರ ಮನೆಗೆ ಗಿಫ್ಟ್ ಬಂದ್ಬಿಟ್ಟು ವಂಡರ್ ಶೆಫ್ಟದು ಸೆಟ್ಸ್ ಕೊಡೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ವಿ. ತುಂಬ ಇಷ್ಟ ಆಯಿತು ಈ ಸೆಟ್ಸ್ ಅಂತೂ. ಟೋಟಲಿ 4 ಸೆಟ್ಸ್ ಬರುತ್ತೆ. ಒಂದು ಪ್ಯಾನು, ಒಂದು ಕಡಾಯ, ಮತ್ತು ಒಂದು ಏನಪ್ಪ ತವ, ಮತ್ತು ಒಂದು ಮೇಲ್ಗಡೆ ಏನಿದೆ ಮುಚ್ಚಳ, ಇದು ಬರುತ್ತೆ. ಇದಿಷ್ಟು ಟೋಟಲ್ 4 ಸೆಟ್ ಆಫ್ ಇದು ಇರೋದು, ಸೆಟ್ಸ್ ಬರೋದು. ಇದು ಮೆಲನೋ ಸೆಟ್ಸ್. ಆ್ಯಕ್ಚುಲಿ ಮೆಲನೋ ತುಂಬ ಚೆನ್ನಾಗಿದೆ. ಇದು ನಂದು ಮತ್ತು ರೀಟಾ ಮ್ಯಾಮ್ದು ಇಬ್ರದ್ದು ಸೇರಿ ಏನಪ್ಪ ಕೊಡ್ತಾ ಇರೋದು. ಯಾಕಂದ್ರೆ ನಮ್ಮ ಬಜೆಟ್ ಎಷ್ಟಿತ್ತು ಅದನ್ನ ಇಬ್ರೂ ಕ್ಯಾಲ್ಕುಲೇಟ್ ಮಾಡಿದ್ವಿ, ಇಷ್ಟು ನನ್ನ ಬಜೆಟು ಅಂತ ಮಾತಾಡ್ಕೊಂಡ್ವಿ. ಸೊ ಇಬ್ಬರು ಬಜೆಟಿಗೆ ತಕ್ಕನಾಗೆ ನಾವು ಚಿಕ್ಕ ಚಿಕ್ಕದು ಕೊಡೋ ಬದಲು ಇಬ್ಬರು ಸೇರಿ ಸ್ವಲ್ಪ ದೊಡ್ಡದೇ ಕೊಡೋಣ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ ಈ ಗಿಫ್ಟನ್ನ. ನನಗನ್ಸುತ್ತೆ ಅವ್ರಿಗೆ ಈ ಗಿಫ್ಟ್ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇದು ಒಂಥರ ಕ್ಯೂಟಾಗಿ ಸಖತ್ತಾಗಿದೆ ನಿಜವಾಗ್ಲೂ. ನನಗೆ ಪರ್ಸ್ನಲಾಗಿ ತುಂಬ ಇಷ್ಟ ಆಯಿತು. ಈ ಹ್ಯಾಂಡ್ ಹೋಲ್ಡರ್ ಏನಿದೆ ಅದು ಚೆನ್ನಾಗಿತ್ತು. ಮತ್ತು ಈ ಲಿಡ್ಡದೇನಿದೆ, ಈ ಲಿಡ್ಡದು ಅಷ್ಟೇ ಆ ಹೋಲ್ಡರ್ ಏನಿದೆ ತುಂಬ ಕ್ಯೂಟಾಗಿ ಚೆನ್ನಾಗಿತ್ತು. ನಂಗೆ ಪರ್ಸ್ನಲಾಗಿ ತುಂಬ ಇಷ್ಟ ಆಯಿತು. ಆ ಫಿನಿಶಿಂಗು ಅಷ್ಟೇ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇದೇನು ಅಂತಂದರೆ ತುಂಬ ಕ್ಯೂಟಾಗಿದೆ. ಏನಂದರೆ ಫ್ಯಾಮಿಲಿ, ಗಂಡ ಹೆಂಡತಿ ಫ್ಯಾಮಿಲಿ, ಚಿಕ್ಕ ಫ್ಯಾಮಿಲಿ ಏನಿದೆ ಅದಕ್ಕೆ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ ಇದು. ಫ್ರೈಯಿಂಗ್ ಪ್ಯಾನ್ ಆಗಿರ್ಬೋದು, ಪ್ಯಾನು, ಕಡಾಯಿ ಆಗಿರ್ಬೋದು. ಕಡಾಯಿನೂ ಅಷ್ಟೇ ನೋಡಿ, ಇದು ಎಷ್ಟು ವೆಯ್ಟ್ ಇದೆ ಅಂದರೆ ಸಿಕ್ಕಾಪಟ್ಟೆ ವೆಯ್ಟ್ ಇದೆ. ಹಾಗೆ ತಿಕ್ಕಾಗೂ ಇದೆ. ನಾನ್ ಸ್ಟಿಕ್ ಅಲ್ವಾ, ಬೇಗ ಅಡುಗೆನೂ ಸಹ ಆಗುತ್ತೆ ನಾನ್ ಸ್ಟಿಕ್ ಆಗಿರೋದ್ರಿಂದ.
ನೋಡೋಣ, ನನಗೂ ಇಷ್ಟ ಆಯಿತು, ಅವ್ರಿಗೂ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ 100% ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಹೋಲ್ಡರು, ಅಂದರೆ ಹ್ಯಾಂಡ್ ಹೋಲ್ಡಿಂಗು ಹಿಂಗೆ ಚೆನ್ನಾಗಿದೆ ಅಂತ ಹೇಳಿ. ಇದು ಅಷ್ಟೇ ಪ್ಯಾನು ಅಷ್ಟೇ ತುಂಬ ವೆಯ್ಟ್ ಇದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಅಗಲವಾಗಿದೆ. ಒಂದು ಮಸಾಲೆ ದೋಸೆ ಹಾಕ್ಬೋದು ಅಷ್ಟು ಅಗಲ ಇದೆ. ಇದಕ್ಕೆ ಇದೇ ಥರ ಕ್ಲೋಸ್ ಮಾಡೋದಷ್ಟೇ, ಇದನ್ನು ಲಿಡ್ಡನ್ನ ಈ ಥರ ಕ್ಲೋಸ್ ಮಾಡಿ ದೋಸೆ ಮಾಡ್ಕೊಳ್ಳೋದು. ಟೋಟಲಾಗಿ ಇದು ನಂಗೆ ತುಂಬ ಪರ್ಸ್ನಲಾಗಿ ತುಂಬ ಇಷ್ಟ ಆಯಿತು. ಸೊ ಅವ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ.
ಮತ್ತು ಜಯ ಮ್ಯಾಮ್ ಅಂತೂ ಫುಲ್ ಖುಷಿಪಟ್ಟರು. ತುಂಬ ಸಂತೋಷ ಆಯಿತು ನೀವು ಬಂದಿದ್ದಕ್ಕೆ, ಎಕ್ಸ್ಪೆಕ್ಟ್ ಮಾಡಿದೆ ನಿಮ್ಮಿಬ್ಬರನ್ನ ಅಂತ ಹೇಳ್ತಾಯಿದ್ರು. ಮತ್ತು ಅವರಂತೂ ಫುಲ್ ಹ್ಯಾಪಿಯಾಗಿ ಖುಷಿಯಾಗಿದ್ದರು ಅಂತಲೇ ಹೇಳ್ಬೋದು. ಯಾಕಂದರೆ ಅವ್ರಿಗೆ ತುಂಬ ದೊಡ್ಡ ಆಸೆನೇ ಅನಿಸುತ್ತೆ. ಯಾಕಂದರೆ ನನ್ನ ತಮ್ಮ ಸೆಟ್ಲಾಗಬೇಕು, ಅವ್ನು ಚಿಕ್ಕ ವಯಸ್ಸಿನ ತುಂಬ ಕಷ್ಟಪಟ್ಟಿದ್ದಾನೆ, ಅವನು ಒಂದೇ ಒಂದು ಸ್ವಂತ ಮನೆ ಮಾಡಿಕೊಂಡ್ರೆ ಸಾಕು ಅಂತೆಲ್ಲ ಹೇಳ್ತಾಯಿದ್ರು. ಸೊ ಆ ಆಸೆ ಇವತ್ತು ನೆರವೇರ್ತು ಅಂತ ಅನಿಸುತ್ತೆ. ಆ ಥರ ಅನಿಸುತ್ತೆ ಅನ್ನೋದೇನಿಲ್ಲ, ಆಯ್ತಲ್ಲ ಅಂತ ಹೇಳ್ಬಿಟ್ಟು ತುಂಬ ಖುಷಿಯಾಗಿದ್ದರು. ವಾಣಿನೂ ಅಷ್ಟೇ ತುಂಬ ಖುಷಿಯಾಗಿದ್ದರು, ಹ್ಯಾಪಿಯಾಗಿದ್ದರು. ನಂದು ಅಂತ ಒಂದು ಸ್ವಂತ ಮನೆ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಖುಷಿಯಾಗಿದ್ದರು ಅಂತಲೇ ಹೇಳ್ಬೋದು. ಅವ್ರಿಗೂ ನಾವು ವಿಶ್ ಮಾಡಿದ್ವಿ, ಎಲ್ಲ ಖುಷಿಯಾಗಿರಿ, ನೆಮ್ಮದಿಯಾಗಿರಿ, ಮತ್ತು ನಿಮ್ಮ ಮನೇಲಿ ಏನಪ್ಪ ಸಂತೋಷ ಎಲ್ಲ ತುಂಬಿ ತುಳುಕ್ಲಿ ಅಂತ ಹೇಳ್ತಾ ಇದ್ದೆ. ತುಂಬ ಖುಷಿಪಟ್ಟರು ನಾವು ಬಂದಿದ್ದಕ್ಕಂತೂ, ಹೋಗಿದ್ದಕ್ಕೆ ಅಂತೂ, ಅಂದರೆ ಗೃಹ ಪ್ರವೇಶಕ್ಕೆ ಹೋಗಿದ್ದಕ್ಕೆ. ಸೊ ನಾವು ವಿಶ್ ಮಾಡಿಬಿಟ್ಟು ಅಲ್ಲಿಂದ ಎಲ್ಲರನ್ನೂ ಮಾತಾಡಿಸ್ಕೊಂಡು ಮತ್ತೆ ಹೊರಟ್ವಿ. ಮತ್ತು ನಾನು ಹೇಳಿದ್ನಲ್ಲ ನಿಮಗೆ ಒಬ್ಬರು ಇಂಪಾರ್ಟೆಂಟ್ ವ್ಯಕ್ತಿನ ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿ. ನನಗೂ ಗೊತ್ತಿಲ್ಲ ನಿಜವಾಗ್ಲೂ ಆ ವ್ಯಕ್ತಿನ ಮೀಟ್ ಮಾಡ್ತೀನಿ ಅಂತ ಹೇಳಿ. ಅಲ್ಲಿ ಹೋದ್ಮೇಲಂತೂ ನಾನು ಅನ್ಎಕ್ಸ್ಪೆಕ್ಟೆಡಾಗಿ ಮೀಟ್ ಮಾಡಿದೆ. ನಿಜವಾಗ್ಲೂ ಖುಷಿ ಆಯಿತು ಅವ್ರನ್ನ ನೋಡಿ ಆಟಾಡಿಸಿ ಮಾತಾಡೋಕ್ಕೆ. ಯಾಕಂದರೆ ಒಂಥರ ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಅನಿಸುತ್ತೆ ಅವ್ರನ್ನ ಮುಟ್ಟಿ ಎತ್ಕೊಂಡು ತಪ್ಕೊಂಡು ಮುದ್ದಾಡಿದ್ದು. ಯಾಕಂದರೆ ಫಸ್ಟ್ ಅಂದರೆ ಅವ್ರನ್ನ ನೋಡಿದ ತಕ್ಷಣ ಒಂದು ಓಡ್ತಿದ್ದೆ ನಾನು ಗುಡುಗುಡು ಅಂತ ಹೇಳ್ಬಿಟ್ಟು, ಅವ್ರು ಕಂಡ್ರೆ ಭಯ ಆಗೋದು ನನಗೆ. ಬಟ್ ಫಸ್ಟ್ ಟೈಮ್ ಸೀರಿಯಸ್ಲಿ ಅವ್ರನ್ನ ಎತ್ಕೊಂಡು ಮುದ್ದಾಡಿದ್ದು. ಅವರು ಅಷ್ಟೇ ತುಂಬ ಕಂಫರ್ಟಬಲಾಗಿ ಫೀಲ್ ಮಾಡ್ತಾಯಿದ್ರು. ನನಗೆ ಅದಂತೂ ನಿಜವಾಗ್ಲೂ ಖುಷಿ ಆಯಿತು. ಯಾರು ಅಂತ ಕೇಳಿದ್ರೆ ನಿಮಗೆ ತೋರಿಸ್ತೀನಿ ನೋಡಿ, ಅಲ್ಲಿದ್ದಾರಲ್ಲ ಅವರೇ ಒಂದು ಸ್ಪೆಷಲ್ ವ್ಯಕ್ತಿ, ಸ್ಪೆಷಲ್ ಪರ್ಸನ್ ಅಂತಲೇ ಹೇಳ್ಬೋದು. ನಾನು ಫಸ್ಟ್ ಟೈಮ್ ಟಚ್ ಮಾಡಿ ಮಾತಾಡ್ಸಿದ ವ್ಯಕ್ತಿ ಅಂತಂದರೆ ಡಾಗ್ಸಲ್ಲಿ, ಅಂದರೆ ನಾಯಿಲಿ ಫಸ್ಟ್ ಟೈಮ್ ನಾನು ಮುಟ್ಟಿ ಎತ್ತಿ ಮುದ್ದಾಡಿದ್ದು ಮತ್ತು ಅವ್ರ ಕೈಲಿ ಮುತ್ತೆಲ್ಲ ಕೊಡಿಸ್ಕೊಂಡಿದ್ದ ವ್ಯಕ್ತಿ ಅಂದರೆ ಈ ಡಾಗ್ ಮಾತ್ರನೇ ನಾನು ಫಸ್ಟ್ ಟೈಮ್ ನಾನು ಮುಟ್ಟಿರೋದು, ಅವ್ನು ಎತ್ಕೊಂಡಿರೋದು. ನಿಜವಾಗ್ಲೂ ನನಗೆ ಕಂಫರ್ಟಬಲ್ ಫೀಲ್ ಮಾಡ್ತಿದ್ದ. ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು ಇವನ್ನ ನೋಡಿ. ಇವನ ಹೆಸರು ಬಂದ್ಬಿಟ್ಟು ಬಂಟಿ ಅಂತ ಹೇಳಿ. ತುಂಬ ಕ್ಯೂಟಾಗಿದ್ದಾನಲ್ವ. ಮತ್ತು ಇವನಿಗೆ ಹೇರ್ಸ್ ಎಲ್ಲ ಇದೆ, ಆ ಹೇರ್ಸ್ ಎಲ್ಲ ಇದ್ದರೆ ಇನ್ನೂ ಕ್ಯೂಟಾಗಿ ಕಾಣಿಸ್ತಿದ್ದ. ಶೆಕೆ ಅಂತ ಹೇಳ್ಬಿಟ್ಟು ಹೇರ್ಸ್ ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ ಅಷ್ಟೇ.
High five, high five.
Shake hand Deepak, shake hand, shake hand.
Shake.
ஆடு அது உன் கூட இது நீ கத்தக்கூடாது. அவனுக்கும் பயம் நீ அந்த மாதிரி பண்றதுனால.
ಮತ್ತು ಇದು ಬಂದು ಕವಿತಾ ಮ್ಯಾಮ್ ಅವ್ರ ಮನೆ. ಕವಿತಾ ಮ್ಯಾಮ್ ಮನೇಲಿ ಇರೋದು ಬಂಟಿ. ಅವರು ಸಾಕೊಂಡಿರೋದು ಬಂಟಿ ಅಂತ ಹೇಳಿ ಹೆಸರಿಟ್ಟಿದ್ದಾರೆ ನಾಯಿ ಮರಿಗೆ. ತುಂಬ ಚೆನ್ನಾಗಿದೆ ಅಲ್ಲ, ಕ್ಯೂಟಾಗಿ ನೇಮ್ ಅಂತ ಹೇಳಿ. ಮತ್ತು ಇವ್ರ ಮನೆ ಮತ್ತು ಜಯಮ್ಮಮ್ಮ ಅವ್ರ ತಮ್ಮನ ಮನೆ ಎರಡು ಆಲ್ಮೋಸ್ಟ್ ನಿಯರೇ ಇರೋದು. ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರಿಗಿಂತ ಕಮ್ಮಿನೇ ಇದೆ ಡಿಸ್ಟೆನ್ಸ್ ಅಷ್ಟೇ, ಜಾಸ್ತಿ ದೂರ ಇಲ್ಲ. ಹೇಗಿದ್ರು ಬಂದಿದ್ವಲ್ಲ, ಸೊ ಅವರು ಬೇಜಾರು ಮಾಡ್ಕೊತಾರೆ, ಯಾವತ್ತೂ ಬಂದಿಲ್ಲ ಬನ್ನಿ ಅಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಾವು ಹೋಗಿದ್ವಿ. ಅವ್ರ ಜೊತೆ ಮಾತಾಡಿಕೊಂಡು ಬಂಟಿ ಜೊತೆ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊಂಡಿದ್ದೆ ನಾನಂತೂ. ಫ್ರೆಂಡ್ಲಿಯಾಗಿದ್ದ ಮಾತ್ರ ನನ್ನ ಜೊತೆ ಅಂತೂ ಬಂಟಿ.
ಬಂಟಿ.
ಬಂಟಿ ಅಲ್ಲಿ ನೋಡಿ, ಬಂಟಿ ಅಲ್ಲಿ ನೋಡಿ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು.
ಸಾಕು.
ಪಾಪು ತರ ಫೀಲ್ ಆಗ್ತೈತೆ.
ಮತ್ತು ಲಾಸ್ಟಿಗೆ ಬಂಟಿ ಮಿರೀಶನು ಫ್ರೆಂಡ್ ಮಾಡ್ಕೊಂಬಿಟ್ಟ. ಮಿರೀಶನು ಅಷ್ಟೇ ಬಂಟಿನ ಫ್ರೆಂಡ್ ಮಾಡ್ಕೊಂಬಿಟ್ಲು. ಬಂಟಿ ಸ್ವಲ್ಪ ವೆಯ್ಟ್ ಇದ್ದ ಅನಿಸುತ್ತೆ ಮಿರೀಶಾಗೆ, ಯಾಕಂದರೆ ಮಿರೀಶಾ ತುಂಬ ಚಿಕ್ಕವಳಲ್ವ, ಅದಕ್ಕೋಸ್ಕರ ಅವಳಿಗೆ ಎತ್ಕೊಳ್ಳೋಕ್ಕಾಗಿಲ್ಲ. ಒಂಥರ ಕಂಫರ್ಟಬಲ್ ಫೀಲ್ ಮಾಡ್ತಾ ಇರಲಿಲ್ಲ, ಬೀಳಿಸ್ಬಿಡ್ತೀನಿ ಏನಾದರೂ ಅಂತ ಆ ಥರ ಆಡ್ತಾಯಿದ್ಲು. ಅದಕ್ಕೋಸ್ಕರ ಕವಿತಾ ಮ್ಯಾಮ್ ನೀಟಾಗಿ ಎತ್ಕೊಟ್ರು. ಬಟ್ ತುಂಬ ಹೊತ್ತು ನಿಂತ್ಕೊಳ್ಳಿಲ್ಲ ಅವನು ಬಂಟಿ, ಆಮೇಲೆ ಸುಮ್ಮನಾದ್ವಿ. ಸೊ ಅಲ್ಲಿಂದ ನಾವು ತುಂಬ ಹೊತ್ತು ಮಾತಾಡಿಕೊಂಡು ಕವಿತಾ ಮ್ಯಾಮ್ ಮನೆಯಿಂದ ಹೊರಟ್ವಿ. ಮತ್ತು ಇದು ಬಂದು ರೀಟಾ ಮ್ಯಾಮ್ ಇದ್ದಾರಲ್ಲ, ಅವ್ರ ತಮ್ಮನ ಮನೆ. ಅವರು ಈಗ ರೀಸೆಂಟಾಗಿ ತೊಗೊಂಡಿರೋ ಮನೆ ಇದು. ಫಸ್ಟು ಬಂದು ಅವರು BTMಲ್ಲಿದ್ದರು. ಸೊ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗಿದ್ದಾರೆ. ಇವ್ರು ಇರೋದು ಬಂದು ಎಲೆಕ್ಟ್ರಾನಿಕ್ ಸಿಟಿಲೇ. ಸೊ ಹೇಗಿದ್ರು ಬಂದಿದ್ವಲ್ಲ, ಇಲ್ಲಿ ಹೋಗಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ವಿ. ರೀಟಾ ಮ್ಯಾಮ್ ಅಂತೂ ನಿಜವಾಗ್ಲೂ ಖುಷಿಪಟ್ಟರು. ಈ ಏರಿಯಾ ಬಂದ್ಬಿಟ್ಟು ತುಂಬ ಸೈಲೆಂಟ್ ಏರಿಯಾ ಅಂತಲೇ ಹೇಳ್ಬೋದು. ಮತ್ತು ಇನ್ನೂ ಸ್ವಲ್ಪ ಡೆವಲಪ್ ಆಗಬೇಕು, ಯಾಕಂದರೆ ಸೈಟೆಲ್ಲ ಹಾಗೆ ಕಾಲು ಖಾಲಿ ಇದೆ ಅಲ್ವಾ, ಇನ್ನು ಮನೆಗಳು ಯಾರೂ ಕಟ್ಟಿಲ್ಲ ಅಂತ ಹೇಳಿ ಮಾತಾಡ್ಕೊತಾ ಇದ್ವಿ. ಇನ್ನೂ ಡೆವಲಪ್ ಆಗಬೇಕು ಅಂತಲೇ ಅನ್ನಿಸ್ತಾ ಇತ್ತು ನನಗಂತೂ. ಅಲ್ಲೂ ಅಷ್ಟೇ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಆಲ್ಮೋಸ್ಟ್ ಒಂದು 5:30 ಅನಿಸುತ್ತೆ ಅಲ್ಲಿ ಹೊರಡುವಾಗ. ಸೊ ರೀಟಾ ಮ್ಯಾಮ್ಗೆ ಹೇಳಿದ್ದೆ, ನಾನು ನಿಮ್ಮನ್ನ ಬೊಮ್ಮನಹಳ್ಳಿ ಹತ್ರ ಡ್ರಾಪ್ ಮಾಡ್ತೀನಿ ಮ್ಯಾಮ್, ನೀವು ಅಲ್ಲಿಂದ ಬಸ್ಸಿಗೆ ಹೋಗಿ BTMಗೆ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿದ್ರು. ಆಲ್ಮೋಸ್ಟ್ ನಾವು ಬೊಮ್ಮನಹಳ್ಳಿಗೆ ರೀಚ್ ಆಗೋಷ್ಟರಲ್ಲಿ 6, 6:30 ಏನೋ ಆಗಿತ್ತು. ಸೊ ಅವ್ರನ್ನ ಬೊಮ್ಮನಹಳ್ಳಿಗೆ ಡ್ರಾಪ್ ಮಾಡಿ ಅಲ್ಲಿಂದ ನಾನು ಮನೆಗೆ ಹೊರಟೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ. Thank you so much. Love you all. Bye.